ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧ ಮಾಡಿರುವ ಪಾಪಿ ಪಾಕಿಸ್ತಾನಿ ಉಗ್ರಗಾಮಿಗಳ ವಿರುದ್ಧ ದೇಶಾದ್ಯಂತ ಒಕ್ಕೊರಲಾಗಿ ಖಂಡಿಸುತ್ತಿರುವ ಇಂತಹ ಕರಾಳ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಾಕಿಸ್ತಾನದ ಪರವಾಗಿ ವೇಷ ಬದಲಾಯಿಸುತ್ತಿರುವುದು ಅಸಹ್ಯ ಪಡುವಂತಿದೆ ಎಂದು ಮಾಜಿ ಶಾಸಕ ಕೆ ಸುರೇಶ್ ಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ನಾಗಮಂಗಲ ತಾಲೂಕಿನ ವಿಶ್ವ ಹಿಂದೂ ಪರಿಷತ್, ಭಜರಂಗದಳ, ದುರ್ಗಾವಾಹಿನಿ ಮತ್ತು ಸಂಘ ಪರಿವಾರದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ದೇಶ ಮೊದಲು, ಮಿಕ್ಕಿದ್ದೆಲ್ಲವೂ ನಂತರ. ಒಂದು ಧರ್ಮವನ್ನು ಟಾರ್ಗೆಟ್ ಮಾಡಿ ನಿಶ್ಚಿತವಾದ ನಂತರ ಕ್ರೂರವಾಗಿ ಹತ್ಯೆಯನ್ನು ಮಾಡಲಾಗಿದೆ. ಭಯೋತ್ಪಾದನೆಯ ಕರಾಳ ಮುಖ ಪದೇ ಪದೇ ಅನಾವರಣಗೊಳ್ಳುತ್ತಲೇ ಇದೆ. ಜಗತ್ತಿನ ಬಹುತೇಕ ರಾಷ್ಟ್ರಗಳು ನಮ್ಮ ಬೆಂಬಲಕ್ಕೆ ನೇರವಾಗಿ ನಿಲ್ಲುತ್ತಿವೆ. ಇಂತಹ ಸಮಯದಲ್ಲಿ ನಮ್ಮ ರಾಜ್ಯದ ಕಾಂಗ್ರೆಸ್ ಪಾಪಿ ರಾ ಪಾಕಿಸ್ತಾನಕ್ಕೆ ನೇರವಾಗಿ ಸಹಕರಿಸುವಂತೆ ಮಾತನಾಡುತ್ತಿದೆ. ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ರಾಜಕೀಯ ಇವತ್ತು ನಿನ್ನೆಯದಲ್ಲ, ಕೆಲವು ದಶಕಗಳಿಂದಲೂ ಓಲೈಕೆ ರಾಜಕಾರಣವನ್ನು ಮಾಡುತ್ತಿದೆ. ಇದು ಅತಿರೇಕದ ಪರಿಣಾಮ ಇಂದು ದೇಶದಲ್ಲಿ ಭಯೋತ್ಪಾದನೆ ಹೆಚ್ಚಲು ಸಹಕಾರಿಯಾಗುತ್ತಿದೆ ಎಂದು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದರು.
ಕ್ಲಿಷ್ಟಕರವಾದ ಪರಿಸ್ಥಿತಿಯನ್ನು ಎದುರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸಹ, ಪ್ರತಿಯೊಬ್ಬ ಈ ದೇಶದ ನಾಗರಿಕರು ಸಹ ಕೇಂದ್ರ ಸರ್ಕಾರ ತೆಗೆದುಕೊಳ್ತಾ ಇರ್ತಕ್ಕಂಥ ನಿರ್ಧಾರಕ್ಕೆ ಸಂಪೂರ್ಣವಾದ ಸಹಕಾರವನ್ನ ಯಾವುದೇ ಜಾತಿ ಮತ ನೋಡದಲೆ ಸಹಕಾರ ಕೊಡ್ಬೇಕಂತ ಪರಿಸ್ಥಿತಿ ನಮ್ಮ ಮುಂದೆ ಇರ್ತಕ್ಕಂಥದ್ದು. ಇವತ್ತು ನಮ್ಮ ನೆರೆಯ ದೇಶ ಆಗಿರ್ತಕ್ಕಂಥ, ಬಹುತೇಕ ನಮ್ಮ ಶತ್ರು ದೇಶವೂ ಆಗಿರ್ತಕ್ಕಂಥ ಪಾಕಿಸ್ತಾನದಿಂದ ಹಲವಾರು ವರ್ಷಗಳಿಂದ ನಮ್ಮ ದೇಶದ ವಿರುದ್ಧ ಪಿತೂರಿ ಮಾಡ್ತಕ್ಕಂಥದ್ದು, ಅಮಾಯಕ ಒಂದು ಧರ್ಮದ ವ್ಯಕ್ತಿಗಳನ್ನ ಗುರಿಯಾಗಿಟ್ಕೊಂಡು ಹತ್ಯೆ ಮಾಡ್ತಕ್ಕಂಥದ್ದು, ಇದನ್ನ ನೋಡಿ ಕೂತ್ಕೊಳ್ಳಿಕ್ಕೆ ಸಾಧ್ಯವಿಲ್ಲದ ಪರಿಸ್ಥಿತಿಯನ್ನ ಇವತ್ತು ಹುಟ್ಟಾಕಿರ್ತಕ್ಕಂಥದ್ದು. ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಏನು ಪಹಲ್ಗಾಮ್ ಅಂತಕ್ಕಂಥ ಪ್ರದೇಶದಲ್ಲಿ ದುಷ್ಕೃತ್ಯವನ್ನ ಮೆರೆದಿದ್ದಾರೆ. ಅದಕ್ಕೆ ಸಂಪೂರ್ಣವಾಗಿ ಪಾಕಿಸ್ತಾನ ದೇಶದಿಂದ ಬಂದಿರತಕ್ಕಂಥ ಉಗ್ರಗಾಮಿಗಳು ಮಾಡಿರ್ತಕ್ಕಂಥ, ಅವರ ಬೆಂಬಲಿತರು ಮಾಡಿರ್ತಕ್ಕಂಥದ್ದು, ಅವರ ಸಹಕಾರವನ್ನು ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು ಈಗಾಗಲೇ ಕೇಂದ್ರ ಸರ್ಕಾರ ಸಾಕ್ಷಿ ಸಮೇತ ಹೊರಗಟ್ಟಿರ್ತಕ್ಕಂಥದ್ದು. ಇಡೀ ವಿಶ್ವ ಎಲ್ಲ ದೇಶಗಳು ಸಹ ನಮ್ಮ ದೇಶದ ಪರವಾಗಿ ನಿಂತು ಆ ಪಾಕಿಸ್ತಾನವನ್ನ ಮಟ್ಟ ಹಾಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಗೆಲ್ಲ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಾಗರಿಕನು ಸಹ ದೇಶದ ಒಳಗೆ ಯಾವುದೇ ಹಾನಿ ಆಗತಕ್ಕಂಥ ಯಾರೇ ವಿಚಿತ್ರಕಾರ ವ್ಯಕ್ತಿಗಳಿದ್ರು ಸಹ ಅದನ್ನ ತಡಿತಕ್ಕಂತ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಈಗಾಗಲೇ ಹಲವಾರು ಮಂದಿಗಳನ್ನ ಇಲ್ಲಿ ಹುಟ್ಟಿ ಹಾಕಿರ್ತಾರೆ. ಅದಕ್ಕೆ ಅವಕಾಶ ಕೊಡುವಾಗೆ ನಾವಿವತ್ತು ನಮ್ಮ ಸೈನ್ಯ, ನಮ್ಮ ದೇಶ, ನಮ್ಮ ಸರ್ಕಾರದ ಪರವಾಗಿ ನಾವೆಲ್ಲರೂ ನಿಂತ್ಕೋಬೇಕು. ಇನ್ನು ಮುಂದೆ ಯಾವುದೇ ದೇಶ ನಮ್ಮ ದೇಶದಲ್ಲಿ ಬಂದು ಉಗ್ರಗಾಮಿ ಚಟುವಟಿಕೆಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಬಗ್ಗಿ ಬಡಿತೀವಿ, ತಕ್ಕ ಉತ್ತರವನ್ನು ಕೊಡ್ತೀವಿ, ಸೇಡಿಗೆ ಸೇಡನ್ನು ತೀರಿಸ್ಕೊಳ್ತೀವಿ ಅಂತಕ್ಕಂಥ ಮಾತನ್ನ ಇವತ್ತು ನಾವು ತೋರಿಸ್ಕೊಡ್ಬೇಕಾಗಿದೆ. ನಾವೆಲ್ಲರೂ ಸಹ ಒಗ್ಗಟ್ಟಾಗಿ, ನಾವು ಭಾರತೀಯರು, ಭಾರತ ದೇಶ ನಮ್ದು, ನಮ್ಮ ಪ್ರಧಾನಮಂತ್ರಿಗಳು ಏನೇ ತೀರ್ಮಾನ ತೆಗೆದುಕೊಂಡ್ರು ಸಹ ಅವ್ರ ಪರವಾಗಿ ನಿಂತ್ಕೊಳ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ನಾವೆಲ್ಲರೂ ಹೇಳ್ಬೇಕು ಅಂತ ತಮ್ಮನ್ನೆಲ್ಲ ಕೇಳ್ಕೊಂಡು ಶಾಂತಿಯುತವಾಗಿ ಇವತ್ತು ಪ್ರತಿಭಟನೆ ಮಾಡಿದ್ದೀರಿ.
ಈ ಸಮಯದಲ್ಲಿ ನಾಗಮಂಗಲ ಪಟ್ಟಣದ ಟಿಬಿ ಬಡಾವಣೆಯ ಗಣಪತಿ ದೇವಸ್ಥಾನದ ಬಳಿಯಿಂದ ಪಂಜಿನ ಮೆರವಣಿಗೆ ಪ್ರಾರಂಭವಾಗಿ ಮಿನಿ ವಿಧಾನಸೌಧ ಮುಂಭಾಗದ ವೃತ್ತದಲ್ಲಿ ಪಂಜಿನ ಸರಪಣಿ ರಚಿಸುವುದರ ಮೂಲಕ ಪಹಲ್ಗಾಮ್ನಲ್ಲಿ ನಡೆದ ಹಿಂದೂಗಳ ಕ್ರೂರ ಹತ್ಯೆ ಮಾಡಿದ ಉಗ್ರರ ದಾಳಿಯನ್ನು ಖಂಡಿಸುವ ಜೊತೆಗೆ ಪಾಕಿಸ್ತಾನದ ಉಗ್ರರಿಗೆ ಬೆಂಬಲ ನೀಡಿದ ಸ್ಥಳೀಯರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ಪಾಕಿಸ್ತಾನ ಸಪೋರ್ಟ್ ಮಾಡ್ತಾ ಇರೋ ಸಿರ್ಕೆ ರಾಜಕಾರಣಿಗಳಿಗೆ, ಪಾಕಿಸ್ತಾನ ಸಪೋರ್ಟ್ ಮಾಡ್ತಾ ಇರೋ ಕೆಟ್ಟ ರಾಜಕಾರಣಿಗಳಿಗೆ, ಭಯೋತ್ಪಾದಕ ದೇಶ ಪಾಕಿಸ್ತಾನಕ್ಕೆ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಭಾರತ ಮಾತೆಗೆ ಹೂ ಹಾಕಿ, ಭಾರತ ಮಾತೆಗೆ ಹೂ ಹಾಕಿ. ಹಿಂದೂ ಹಿಂದೂ ಹಿಂದೂಸ್ತಾನ್, ಹಿಂದೂ ಹಿಂದೂ ಹಿಂದೂಸ್ತಾನ್, ಹಿಂದೂ ಹಿಂದೂ ಹಿಂದೂಸ್ತಾನ್. ಇವತ್ತು ನಾವು ಹಿಂದೂಗಳು ಬದುಕ್ಬೇಕಾದ್ರೆ ಜಾತಿ ನೋಡಿ ಬದುಕ್ಬೇಕಾಗಿಲ್ಲ, ನೀನ್ ಹಿಂದೂನ ಮುಸ್ಲಿಮು ಅಂತ ನೋಡಿ ಬದುಕ್ಬೇಕಾಗಿದೆ. ಆ ಪರಿಸ್ಥಿತಿ ಬಂದಿದೆ. ದಯಮಾಡಿ ಹಿಂದೂಗಳೆಲ್ಲ ವಾಲಂಟಿಯರ್ ಆಗಿ ಬಂದು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.